ತಾಲೂಕಿನ ಇಡಕಣಿ ಗ್ರಾಮ ವ್ಯಾಪ್ತಿಗೆ ಬರುವ ಓನಿನ್ ಕುಡಿಗೆ ಅಂತ ಹೇಳಿ ಇಲ್ಲಿ ಕಳೆದ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭೂಕುಸಿತ ಉಂಟಾಗಿತ್ತು ಮಲ್ಲೇಶನ್ ಗುಡ್ಡದಲ್ಲಿ. ಆ ಒಂದು ಹದಿನೇಳು ಹದಿನೆಂಟು ಕುಟುಂಬಗಳಿಗೆ ಇಲ್ಲೊಂದು ಸೈಟು ಮೆನ್ಷನ್ ಮಾಡಿದ್ದಾರೆ ಓನಿನ್ ಕುಡಿಗೆ ಅಂತೇಳಿ. ಈ ಇದರಲ್ಲಿ ಈ ಭಾಗದಲ್ಲಿ ಸಾಧಾರಣ ಒಂದು ಹದಿನಾರು ಕುಟುಂಬಗಳು ಬಂದು ಈಗ ಪಾಪ ಅವ್ರ ಕೈಯಿಂದನೇ ಖರ್ಚು ಮಾಡಿಕೊಂಡು ಫೌಂಡೇಶನ್ ಎಲ್ಲ ಮಾಡ್ಕೊಂಡಿದ್ದಾರೆ. ಆ ನೀವೇ ನೋಡ್ಬೋದು ನೋಡಿ ಯಾವ ತರ ಇದೆ ಅಂತೇಳಿ. ಹಂಚು ಮತ್ತೆ ಫೌಂಡೇಶನ್ ಮೇಲೆ ಕಲ್ಲುಗಳೆಲ್ಲ ಹಾಕೊಂಡು ದಿನನಿತ್ಯ ಕೂಲಿ ಕೆಲಸ ಮಾಡಿಕೊಂಡು ಅವರು ಈ ಫೌಂಡೇಶನ್ ಅನ್ನು ಮಾಡ್ಕೊಂಡಿದ್ದಾರೆ. ಆದ್ರೆ ಅವರಿಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೂ ಮತ್ತೆ ನಮ್ಮ ಶಾಸಕರ ಗಮನಕ್ಕೂ ತಂದ್ರು ಯಾವುದೂ ಪ್ರಯೋಜನವಾಗ್ತಾ ಇಲ್ಲ. ಆಗಸ್ಟ್ ಒಂಬತ್ತನೇ ತಾರೀಕಿಗೆ ಐದು ವರ್ಷ ತುಂಬುತ್ತೆ. ಆದ್ರೂ ನಮಗೆ ಆದಷ್ಟು ಬೇಗ ಸಿಗ್ಬೇಕು ಅಂತೇಳಿ ಅವರು ಇಲ್ಲಿನ ಗ್ರಾಮಸ್ಥರು ಕಣ್ಣೀರ್ ಕೂಡ ಹಾಕ್ತಾ ಇದ್ದಾರೆ.
ಮಾತಾಡಕ್ಕೆ ಏನು ಉಳ್ದಿಲ್ಲ ನಮ್ಮ ಹತ್ರ, ಎಲ್ಲ ಕಳ್ಕೊಂಡಿದ್ವಿ. ಇವತ್ತಿಗೆ ಐದು ವರ್ಷ ಆಯ್ತು, ಮನೆ ಇಲ್ಲ ನಮಗೆ, ನೆಲೆ ಇಲ್ದಂಗ ಆಗಿದೆ. ಯಾವ ಅಧಿಕಾರಿ ಬಂದ್ರು ಯಾರ ಹತ್ರ ಏನ್ ಮಾತಾಡ್ಬೇಕಂತ ನಮಗ್ ಗೊತ್ತಾಗ್ತಿಲ್ಲ. ಅಷ್ಟು ಪಾಪದ ಪರಿಸ್ಥಿತಿಲಿ ಇದೀವಿ ನಾವು.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಪ್ರೆಡ್ ಆಗಿತ್ತು. ಎಲ್ರಿಗೂ ಇಡೀ ಕರ್ನಾಟಕ ಗೊತ್ತಿದೆ, ನಮಗೊಬ್ರಿಗಲ್ಲ ಇಡೀ ಕರ್ನಾಟಕ ಗೊತ್ತಿದೆ. ಬಟ್ ಅವತ್ತು ದಿನ ಎಲ್ಲಾ ಹೋರಾಟ ಮಾಡಿದ್ವಿ, ಎಲ್ಲಾ ಅಧಿಕಾರ ಹತ್ರ ಹೋದ್ವಿ, ಧರಣಿ ಮಾಡಿದ್ವಿ, ಉಪವಾಸ ಸತ್ಯಾಗ್ರಹ ಮಾಡಿದ್ವಿ, ಎಲ್ಲಾ ಮಾಡಿದ್ವಿ. ಮಾಜಿ ನಮ್ಮ ಎಮ್ ಎಲ್ ಅವರು ಎರಡು ವಾರ ಆದ್ಮೇಲೆ ಬಂದು ನಮ್ಮನ್ನ ಕರ್ಕೊಂಡು ಹೋದ್ರು ಮೂಡಿಗೆರೆಗೆ. ಕರ್ಕೊಂಡೋಗಿ ಬಸ್ ಟಿಕೆಟ್ ಕೊಡ್ತಾರಲ್ಲ, ಆ ತರದೊಂದು ಟಿಕೆಟ್ ಕೊಟ್ಟು ನಮಗೆ ಜಾಗ ಕೊಟ್ಟು ಕುತ್ಕೊಳ್ಳಿಯಪ್ಪ ಫೌಂಡೇಶನ್ ಹಾಕಿ ಅಂದ್ರು. ನಾವು ಆ ಪರಿಸ್ಥಿತಿಲಿ ಆ ಪರಿಸ್ಥಿತಿಲಿ ಅವಾಗ ಹತ್ತು ಸಾವಿರ ರೂಪಾಯಿ ಸಿಗ್ ಸಿಗ್ಬೇಕಾದ್ರೆ ಒಂದ್ ಲಕ್ಷ ನಮಗೆ ಆ ಟೈಮಲ್ಲಿ ಹತ್ತು ಸಾವಿರ ರೂಪಾಯಿ ಒಟ್ಟು ಮಾಡ್ಬೇಕಾದ್ರೆ ಒಂದ್ ಲಕ್ಷ ಬೇಕಿತ್ತು. ಆದ್ರೂ ಸಾಲ ಸೂಲ ಮಾಡಿ ನೋಡಿ ಫೌಂಡೇಶನ್ ಹಾಕಿದ್ವಿ, ಎಲ್ಲ ಕಡೆಗೆ ಫೌಂಡೇಶನ್ ಹಾಕಿದ್ವಿ.
ಈಗ ಎಷ್ಟು ಫೌಂಡೇಶನ್ ಹಾಕಿದ್ರಿ, ಎಷ್ಟು ಜನ ಇದ್ ಮಾಡ್ತಾರೆ ಸರ್ ಇಲ್ಲಿ? ಅವರು ಕೂಲಿ ಕೆಲಸ ಮಾಡ್ಕೊಂಡು ಫೌಂಡೇಶನ್ ಮಾಡ್ಕೊಳ್ತಿದ್ದಾರೆ.
ನಾವು ಹದಿನೈದು ಕುಟುಂಬದವರು ಫೌಂಡೇಶನ್ ಹಾಕಿದ್ವಿ, ಕೂಲಿ ಕೆಲಸ ಮಾಡ್ಕೊಂಡು. ಬಟ್ ಸಾಲ ತಗೊಂಡಿವಿ, ಅದ್ರದ್ದು ಬಡ್ಡಿ ಇನ್ನೂ ಕಟ್ಟಕ್ ಆಗ್ತಿಲ್ಲ ನಮ್ಗೆ. ಸಾಲ ಕೊಟ್ಟಿದೀವಿ, ಅವ್ರ ಹತ್ರ ಇರುತ್ತೆ, ನಾವು ಎಷ್ಟೆಲ್ಲ ದುಡಿಯಕ್ ಹೋಗ್ತೀವಲ್ಲ, ಅವ್ರ ಹತ್ರ ಕೈ ಮುಗಿದು ಕಾಲು ಹಿಡಿದು, ಸ್ವಾಮಿ ನಮ್ಗೆ ಹಿಂಗ್ ಕೊಡಿ ಸಾಲನ, ನಾವು ಕೊಡ್ತೀವಿ, ನಿಮ್ ನಿಮ್ ಕೆ ನಿಮ್ ತೋಟದಲ್ಲಿ ಕೆಲಸ ಮಾಡಿ ನಾವು ದುಡ್ಡು ತೀರ್ಸ್ತೀವಿ ಅಂತೇಳಿ ನಾವು ಸಾಲ ತಗೊಂಡು ಫೌಂಡೇಶನ್ ಅನ್ನ ಹಾಕಿದ್ವಿ.
ಆದ್ರೂ ಸರ್ಕಾರದಿಂದ ಯಾವ್ದು ನಿಮ್ಗೆ ಸೌಲಭ್ಯ ಸಿಕ್ಕಿಲ್ಲ.
ಯಾವ್ದು ಬಂದಿಲ್ಲ. ಯಾವ್ದು ಅಂದ್ರೆ ಹೇಳ್ತಾರೆ, ಬರ್ತಾರ, ಮೊನ್ನೆ ಬಂದಾರ, ಬಂದೋಗಿದಾರೆ, ಬಂದೋದ್ರು ಏನಾಯ್ತಂತ ನಮ್ಮನ್ನೇ ಕೇಳ್ತಾರ ಪ್ರಶ್ನೆನ, ನಮ್ಮನ್ನೇ ಕೇಳ್ತಾರೆ ಏನಾಯ್ತಂತ ಹೇಳಿ. ಬಾಡಿಗೆ ದುಡ್ಡು ಕೊಡ್ದೇನೆ ಬಾಡಿಗೆ ರೂಮಲ್ಲಿ ಇದೀವಿ, ಅವ್ರಿಗೆ ಇನ್ನೂ ಬಾಡಿಗೆ ಕಟ್ಟಕ್ಕೆ ಇಲ್ಲ. ಅಲ್ಪ ಸ್ವಲ್ಪ ಮನೆ ಆಸರಿ ಸ್ಪ್ರೆಡ್ ಆದ ಉಳ್ದಾಗ ಅದ್ರಲ್ಲೇ ಇದೀವಿ ನಾವು, ಆ ಮನೇಲೇ ಇದೀವಿ. ಯಾಕೆ ಹೇಳಿ? ಬಾಡಿಗೆ ಕಟ್ಟಕ್ ಆಗಿಲ್ಲ ನಮ್ಗೆ, ಮಕ್ಕಳನ್ನ ಓದ್ಸಕ್ ಆಗ್ತಿಲ್ಲ, ಇತ್ಲಾಗ ದುಡ್ಡು ತಗೊಂಡಿದ್ದು ಸಾಲ ತಗೊಂಡಿದ್ದು ಬಡ್ಡಿ ಕಟ್ಟಕ್ ಆಗ್ತಿಲ್ಲ. ಈ ಪರಿಸ್ಥಿತಿಲಿ ನಾವ್ ಏನ್ ಮಾಡೋದು? ಯಾವ ಸರ್ಕಾರನ ಕೇಳೋದ್ ನಾವು? ಯಾವ ಸರ್ಕಾರನ ಕೇಳೋದ್ ನಾವು? ಯಾರ ಹತ್ರ ಕೇಳೋದು? ನಯನ ಮೋಟಮ್ಮವ್ರಿಗೆ ಹೇಳಿದ್ವಿ, ನಾಲ್ಕೈದು ಸರಿ ಮನವಿ ಮಾಡಿದ್ವಿ, ಆದ್ರೂ ಇಲ್ಲ, ಯಾರು ಕೇಳ್ತಾ ಇಲ್ಲ. ನಮ್ ಕೂಗು ಯಾರು ಕೇಳ್ತಾ ಇದಾರೆ ಹೇಳಿ?
ಈಗ ಮೊನ್ನೆ ಕೂಡ ಜರಿತಾನೆ ಇದೆ ಅಂತ ಹೇಳಿ ಒಂದು ಮಾಹಿತಿ ಅಧಿಕಾರಿಗಳು ಕೂಡ ಬಂದಿದ್ರು. ಆದ್ರೂ ಇವರು ನಮ್ಮ ಮೂಡಿಗೆರೆ ಕ್ಷೇತ್ರ ಶಾಸಕರು ಯಾರು ಬಂದಿಲ್ಲ.
ಯಾರು ಬಂದಿಲ್ಲ. ನೋಡ್ತಾರೆ, ಟಿವಿಲಿ ನೋಡ್ತಾರೆ, ಪೇಪರ್ ಅಲ್ಲಿ ನೋಡ್ತಾರೆ, ಯಾರು ಬಂದಿಲ್ಲ. ಎಲ್ಲ ಕಡೆಗೆ ಹೋಗ್ತಾರೆ, ಇಲ್ಲಿ ಬರಲ್ಲ, ನಮ್ಮಲ್ಲಿ ಬರಲ್ಲ, ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ ಅವರು. ಎಲ್ಲ ಕಡೆಗೆ ಹೋಗ್ತಾರೆ, ಕಳಸ, ಕಳ್ಕೋಡು, ಮೂಡಿಗೆರೆ ಎಲ್ಲ ತಿರುಗ್ತಾರೆ. ನಮ್ಮ ಚೆನ್ನಹಡ್ಲು ಭಾಗಕ್ಕೆ ಯಾರು ಬರ್ತಾ ಇಲ್ಲ. ಪರಿಸ್ಥಿತಿ ಯಾರ ಹತ್ರ ಕೇಳೋದ್ ನಾವು? ಹಂಗಾಗಿ ನಾನೊಂದು ದಯವಿಟ್ಟು ಕೈ ಮುಗಿದು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ನಾವು ಸತ್ತು ಮೇಲೆ ಆದ್ರೂ ಹೂವಿನ ಮೇಲೆ ತಂದು ಹಾಕ್ತಾರಲ್ಲ, ಆ ತರ ನಮಗೊಂದು ಹಕ್ಕುಪತ್ರ ತಂದು ಕೊಡ್ಲಿ ಸಾಕು. ದಯವಿಟ್ಟು ಇಷ್ಟೇ ಕೇಳೋದ್ ನಾನು. ನಮ್ಮ ಹಕ್ಕುಪತ್ರನ ನಾವು ಸತ್ತಾಗ ನಮ್ಮ ಹೆಣದ ಮುಂದೆ ಇಡ್ಲಿ ಸಾಕು, ಅಷ್ಟಾರು ಉಪಕಾರ ಮಾಡ್ಲಿ ಸರ್ಕಾರ, ಅಷ್ಟು ನಾವು ಬೇಡ್ತಾ ಇದೀವಿ. ಮತ್ತೇನೇ ಕೇಳ್ತಾ ಇಲ್ಲ ಅವ್ರನ್ನ ನಾವು.
ಅವರು ಬಾಡಿಗೆ ದುಡ್ಡು ಕೇಳ್ತಾ ಇಲ್ಲ, ನಾವು ಹಕ್ಕುಪತ್ರ ತಂದ್ಕೊಡಿ ಅಂತ ಕೇಳ್ತಿಲ್ಲ. ನಾವು ಸತ್ತ ಮೇಲೆ ಆದ್ರೂ ನಮ್ಮ ಹಕ್ಕುಪತ್ರ ನಮಗೆ ತಂದ್ಕೊಡಿ. ದಯವಿಟ್ಟು ಕೈ ಮುಗಿದು ಹೇಳ್ತೀನಿ ನಾನು ನಮ್ಮ ಸರ್ಕಾರಕ್ಕೆ, ನಾವು ಸತ್ತ ಮೇಲೆ ನಮಗೆ ತಂದ್ಕೊಡಿ ದಯವಿಟ್ಟು. ಇಷ್ಟೇ ಹೇಳಕ್ ಮಾತಾಡ್ತೀನಿ ನಾನು. ಯಾಕಂದ್ರೆ ಮಾತಾಡಿ ಮಾತಾಡಿ ಸೋತು ನಮಗೆ ಬಾಯೇ ಬರ್ತಾ ಇಲ್ಲ, ಏನ್ ಮಾತಾಡ್ಬೇಕಂತ ನಮಗೆ ಅರಿವೇ ಇಲ್ಲ, ಗೊತ್ತೂ ಆಗ್ತಿಲ್ಲ ನಮ್ಗೆ. ಅಷ್ಟೇ ನಾನು ಕೈ ಮುಗಿದು ಹೇಳ್ತೀನಿ.
ತಮ್ಮ ಹೆಸರು ಸರ್?
ನೀಲಯ ಅಂತೇಳಿ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫ್ಲಡ್ ಆಯ್ತು ಒಂಬತ್ತನೇ ತಾರೀಕಿಗೆ. ಆ, ಏನಂದ್ರೆ ನಮ್ಗೆ ಈಗ ಆಗಲೇ ನಮ್ಗೆ ಸೈಟ್ ಮಂಜೂರಾಗಿ ಓಡಿನ ಕೊಡುಗೆಯಲ್ಲಿ ಸೈಟ್ ಮಂಜೂರಾಗಿದೆ. ಸೈಟು ನಮ್ಮ ಹಣದಲ್ಲಿ ನಾವು ಫೌಂಡೇಶನ್ನ ಮಾಡ್ಕೊಂಡಿದೀವಿ. ಈಗ ಆಗಸ್ಟ್ ಒಂಬತ್ತು ಬಂದ್ರೆ ಐದು ವರ್ಷ ಪೂರ್ಣ ಆಗುತ್ತೆ. ಆ, ಆ ಈ ಸೈಟ್ ಅಲ್ಲಿ ನಾವು ಈಗ ಆಲ್ರೆಡಿ ಫೌಂಡೇಶನ್ ಮಾಡಿದೀವಿ. ಆ, ಏನಂದ್ರೆ ನಮ್ಗೆ ಈ ಇಷ್ಟುವರೆಗೂ ನಮ್ಗೆ ಹಕ್ಕುಪತ್ರ ಇಶ್ಯೂ ಆಗಿಲ್ಲ. ಕಾರಣ ಏನು ಅಂದ್ರೆ ಆ, ರಾಜೀವ್ ಗಾಂಧಿ ನಿಗಮದಲ್ಲಿ ಡಿಲೇ ಆಗಿದೆ. ಆ, ಮತ್ತೊಂದು ಮಗದೊಂದು ಈಗಲೇ ಐದು ವರ್ಷ ನಮ್ಮನ್ನ ಇದ್ ಮಾಡ್ತಾ ಸತಾಯಿಸ್ತಾ ಬಂದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಗೆ ಜಾಗ ಮಂಜೂರಾಗಿ ನಾವು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಫೌಂಡೇಶನ್ ನ ಮಾಡಿದ್ವಿ. ಫೌಂಡೇಶನ್ ಮಾಡಿದ್ಮೇಲೆ ನಮ್ಗೆ ಈಗ ಹಕ್ಕುಪತ್ರ ಡಿಲೇ ಆಗಿದೆ. ನಮ್ಗೆ ಕುಂಬ್ಳಡಿಕೆದು ಹಕ್ಕುಪತ್ರನ ಫಸ್ಟ್ ಇಶ್ಯೂ ಮಾಡ್ಬೇಕು ಅಂತ ತಗೊಂಬಂದಿದ್ರು. ನಾವು ಅಲ್ಲಿ ಒಪ್ಲೇ ಇಲ್ಲದ ಕಾರಣಕ್ಕೆ ನನಗೆ ನಮ್ಗೆ ಇಲ್ಲಿ ಕುಂಬ್ಳಡಿಕೆಯಲ್ಲಿ ಜಾಗನ, ಇಲ್ಲಿ ಓಡಿನ ಕುಡಿಗೆಯಲ್ಲಿ ಜಾಗನ ಮಂಜೂರು ಮಾಡಿ ನಮ್ಗೆ ಎರಡು ಎಕರೆ ಇಪ್ಪತ್ತು ಗುಂಟೆ ಮಂಜೂರು ಮಾಡಿ ಅದರಲ್ಲಿ ಸೈಟ್ ಅಲರ್ಟ್ ಮಾಡಿ ಸೈಟ್ ನ ನಮ್ಗೆ ಹಂಚಿಕೆ ಮಾಡಿ ಪ್ರತಿಯೊಬ್ಬರಿಗೂ ಒಂದೊಂದು ಸೈಟ್ ನಂಬರ್ ಕೊಟ್ಟು ಎಲ್ಲ ಮಾಡಿದ್ದಾರೆ. ಆ ಏನಂದ್ರೆ ಹಕ್ಕುಪತ್ರ ಇಶ್ಯೂ ಆಗಿಲ್ಲ. ಹಕ್ಕುಪತ್ರದ್ದು ಏನ್ ಕೇಳಿದ್ರೆ ರಾಜೀವ್ ಗಾಂಧಿಯಲ್ಲಿ ಪೆಂಡಿಂಗ್ ಆಗಿದೆ, ನಾವು ಅದನ್ನ ಫಾಲೋ ಅಪ್ ಮಾಡ್ಕೊಂಡು ಬರ್ತಾ ಇದೀವಿ ಅಂತ ಹೇಳ್ತಾರೆ. ಈಗ ಬಂದವರಂತೂ ತುಂಬಾ ಫಾಸ್ಟ್ ಆಗಿ ಮಾಡಿದ್ರು. ಯಾಕಂದ್ರೆ ಒಂದು ಆ, ನಾಲ್ಕೈದು ತಿಂಗಳಲ್ಲಿ ಅವರು ತುಂಬಾ ಮ- ಒಂದು ಆ, ವೇಗನ ಕೊಟ್ರು ಅದಕ್ಕೆ. ಅದನ್ನ ಆದ್ರೂನು ಅದ್ರಲ್ಲಿ ಒಂದು ಕುಟುಂಬ ಎ ಪಿ ಎಲ್ ಅಂತ ಹೇಳಿ ತುಂಬಾ ಡಿಲೇ ಆಯ್ತು ಅಂತ ಅವರು ಅವ್ರು ಹೇಳೋ ಮಾತು. ಈಗ ಈಗಿನ ಪರಿಸ್ಥಿತಿ ನೋಡಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಪರಿಸ್ಥಿತಿ ನೋಡಿದ್ರೆ A P L B P L ಯಾವ್ದಾದ್ರೂ ಆಗ್ಲಿ ಅವರಿಗೊಂದು ಸೈಟ್ ಕೊಡ್ಬೇಕು ಅಂತ ನನ್ನ ಆಗ್ರಹ. ಯಾಕಂದ್ರೆ ಎ ಪಿ ಎಲ್ ಅವರು ಈ ಊರಲ್ಲಿ ಬ- ಜೀವಿಸ್ಬೇಕು, ಬಿ ಪಿ ಎಲ್ ಅವರು ಜೀವಿಸ್ಬೇಕು, ಎಲ್ಲರೂ ಜೀವಿಸ್ಬೇಕು. ನಮ್ಗೆ ಈ ಹಕ್ಕುಪತ್ರನ ಲೇಟ್ ಆಗಿದೆ. ನಮ್ಗೆ ಈ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂದ ಇಪ್ಪತ್ನಾಲ್ಕಕ್ಕೆ ಐದು ವರ್ಷ ಆಗುತ್ತೆ, ಇನ್ನೂ ನಮ್ಗೆ ಕೊಡ್ಲಿಲ್ಲ. ಅದ್ರಲ್ಲಿ ಏನು ಕಾಣದ ಕೈಗಳು ಆಟ ಆಡ್ತಾ ಇದ್ದಾವ ಏನೋ ಎಂತದಂತ ಗೊತ್ತಿಲ್ಲ. ಬಟ್ ಅದ್ರಲ್ಲಿ ತಾಂತ್ರಿಕ ದೋಷ ಇದ್ರೆ ಅದು ಅವ್ರ ಸರ್ ಅವ್ರದ್ದು ಅದು ಅವ್ರದ್ದು ಜವಾಬ್ದಾರಿ. ಅದು ಅದನ್ನ ಆ- ಆ ಜವಾಬ್ದಾರಿಯನ್ನ ಅವರು ಇದ್ ಮಾಡ್ಕೊಂಡು ನಮ್ಗೆ ಹಕ್ಕುಪತ್ರನ ಕೊಡ್ಬೇಕು. ಆ ಹದಿನಾರು ಕುಟುಂಬಗಳು, ಅದ್ರಲ್ಲಿ ಒಂದು ಕುಟುಂಬ ಇಲ್ಲಿ ಊರ್ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಹದಿನೈದು ಕುಟುಂಬಗಳಿಗೆ ಅವರು ಹಕ್ಕುಪತ್ರನ ಮಂಜೂರು ಮಾಡಿ ಕೊಡ್ಲೇಬೇಕು. ಅಕಸ್ಮಾತ್ ಹದ್ನಾಲ್ಕು ಕೊಟ್ಟು ಒಂದು ಕುಟುಂಬ ಕುಟುಂಬಕ್ಕೆ ಕೊಡ್ಲಿಲ್ಲ ಅಂದ್ರೆ ಅದು ತಪ್ಪಾಗುತ್ತೆ. ಈಗಿನ ಪರಿಸ್ಥಿತಿನ ವಾಸ್ತವಾಂಶನ ಯ- ಬೇಕಾದ್ರೆ ಯಾರ್ ಬೇಕಾದ್ರೂ ತರ್ಸ್ಬೋದು. ಡಿ ಸಿ ಆಗಿರ್ಬೋದು, ಎಂ ಎಲ್ ಎ ಸಾಹೇಬ್ರು ಆಗಿರ್ಬೋದು, ಎ ಸಿ ಅವರಾಗಿರ್ಬೋದು, ಯಾರೇ ಆದ್ರೂ ಅಧಿಕಾರಿಗಳನ್ನ ತಗೊಂಬಂದು ಅವ್ರನ್ನ ಅಲ್ಲಿ ಇಲ್ಲಿ ಸ್ಥಳ ಮಂಜೂರು ಮಾಡಿಸ್ಕೊಂಡು ನಮ್ಮ ಈ ಚೆನ್ನಹಳ್ಳಿಗೆ ಭೇಟಿ ಕೊಟ್ಟು ಬಂದಿದ್ದಾರೆ. ಮೊನ್ನೆ ಫ್ಲಡ್ ಆದಾಗ ಬಂದು ಅದನ್ನ ಮತ್ತೆ ಜರ್ದಾಗ ಬಂದು ಅದನ್ನ ತೆರವು ಕಾರ್ಯಾಚರಣೆ ಎಲ್ಲ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ನಮ್ಗೆ ಹಕ್ಕುಪತ್ರ ಕೊಡುವಂತದ್ದು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಐದು ವರ್ಷ ಬೇಕಾಯ್ತಾ ಅಂತ. ಇವನ್ ಇದನ್ ಕೂತು ಏನಾದ್ರೂ ಬಗೆಹರಿಸೋದಾದ್ರೆ ಒಂದು ಗಂಟೆಯಲ್ಲಿ ಬಗೆಹರಿಸುವಂತ ಕಾರ್ಯಕ್ರಮ ಅಂತ ಹೇಳ್ತಾರೆ, ಒಂದೇ ಒಂದ್ ಗಂಟೆ. ಯಾಕಂದ್ರೆ ನಾವು ಏನಿಲ್ಲ, ನಮ್ದು ಏನು ಇದ್ರೂನು ಏನು ಇಲ್ದಂಗ್ ಇದೀವಿ ನಾವು. ಈಗ ನಾವು ಬಾಡಿಗೆ ಮನೇಲಿ ಇದೀವಿ, ಬಾಡಿಗೆ ಮನೆಯಿಂದ ಐದು ವರ್ಷದಲ್ಲಿ ಬಾಡಿಗೆ ಮನೇಲಿ ಇದೀವಿ. ವರ್ಷ ತಿಂಗಳಿಗೆ ಮುನ್ನೂರ್ ಮೂರ್ ಸಾವಿರ ರೂಪಾಯಿಂದ ಐದು ವರ್ಷ ಆದ್ರೆ ದುಡ್ಡು ಎಷ್ಟಾಯ್ತು? ಒಂದ್ ರೂಪಾಯಿ ನಮಗೆ ಇಷ್ಟುವರೆಗೆ ಕೊಟ್ಟಿಲ್ಲ. ಒಂದೇ ಒಂದು ಕುಟುಂಬಕ್ಕೆ ಐವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು, ಒಂದು ರೂಪಾಯಿನೂ ಕೊಡ್ಲಿಲ್ಲ, ಒಂದ್ ರೂಪಾಯಿನೂ ಬಂದಿಲ್ಲ ನಮ್ಗೆ. ಅದನ್ನು ನಮ್ಗೆ ಬರ್ಸ್ಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ. ಮತ್ತೆ ನಮ್ಗೆ ಅತಿ ಶೀಘ್ರದಲ್ಲಿ ಎರಡು ಹತ್ತೊಂಬತ್ತರಿಂದ ಎರಡ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ಆಯ್ತು, ಐದು ವರ್ಷ ಆಯ್ತು. ನಮ್ಗೆ ಆ ತುರ್ತಾಗಿ ನಮ್ಗೆ ಹಕ್ಕುಪತ್ರ ಕೊಟ್ಟು ಇಲ್ಲಿ ಮನೆ ಮಾಡುವಂತ ಒಂದು ವ್ಯವಸ್ಥೆಯನ್ನ ಮಾಡ್ಲಿ. ಭಾರತದ ಪ್ರಜೆ ನಾವು ಕರ್ನಾಟಕದಲ್ಲಿ ಇದೀವಿ, ಬೇರೆ ದೇಶದಲ್ಲಿ ಔಟ್ ಕಂಟ್ರಿಯಲ್ಲಿ ಇದ್ರೆ ಅವ್ರು ಹೇಳ್ಬೋದು ನಿನಗೆ ಕೊಡಕ್ ಬರಲ್ಲ ಅಂತ ಹೇಳಿ. ನಾವು ಇದೇ ತಾಲೂಕಲ್ಲಿದ್ದು ಒಂದು ಗ್ರಾಮ ಪಂಚಾಯತಿ ಚೇಂಜ್ ಆಗಿದೆ, ಜಿ ಪಿ ಎಸ್ ಚೇಂಜ್ ಮಾಡ್ಕೊಟ್ಟು ನಮಗೆ ಮನೆ ಕಟ್ಲಿಕ್ಕೆ ಅನುವು ಮಾಡ್ಕೊಡ್ಬೇಕು ಅಂತ ನಾನು ಈ ಆಗ್ರಹ ಮಾಡ್ತೀನಿ. ನಮಗೆ ಒಕ್ಕಲಿನ ಆಗ್ರಹ, ಇದರಲ್ಲಿ ಹದಿನಾರು ಕುಟುಂಬಗಳ ಹದಿನೈದು ಕುಟುಂಬಕ್ಕೂ ಹಕ್ಕುಪತ್ರ ಸಿಗ್ಬೇಕು ಅಂತ ನನ್ನ ಒಂದು ಇದು.
ತಮ್ಮ ಹೆಸರು ಸರ್?
ಜಗದೀಶ್ ಅಂತ ಹೇಳಿ.
ನಿಮ್ದು ಯಾವ್ದು ಸೈಟು ನಾರಾಯಣ ಅವರೇ?
ಇದೇ ಸೈಟ್ ಸರ್.
ಇದೇ ಸೈಟು?
ಹಾಂ, ಇದೇ ಸೈಟ್. ಸೈಟಲ್ಲಿ ಈಗ ಏನಾಗಿದೆ ಅಂತಂದ್ರೆ ಅಲ್ಲಿ ಅವ್ರು ನಮ್ಗೆ ಅಳತೆ ಮಾಡಿ ಕೊಟ್ಟಿದ್ರು ಐವತ್ತು ಮೂವತ್ತು.
ಹಾಂ ಹಾಂ
ಅದಕ್ಕೆ ನೋಡಿ ಇಲ್ಲಿ ಕಲ್ಲು ಹಾಕಿದ್ದಾರೆ, ಕಲ್ಲು ಹಾಕಿದ್ದಾರೆ.
ಕಲ್ಲಾಗಿದ್ದಾರಾ?
ಈ ಕಲ್ಲಿಂದ ನೋಡಿ ಅಲ್ಲೊಂದು ಕಲ್ಲಿದೆ, ಅದು ಸತ್ತ ನಮಗೆ ಬರಬೇಕಾಗಿದ್ದು.
ಹಾಂ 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 ಹಾಂ
ಈಗ ಏನು ಮಾಡಿದ್ದಾರೆ ಅಂದರೆ ಒತ್ತಿ ನೋಡಿ ಕಲ್ಲು ಆ ಕಡೆ ಮಾಡಿ ಈ ಕಡೆ ಬೇಲಿ ಹಾಕಿದ್ದಾರೆ, ಬೇಲಿ ಹಾಕಿದ್ದಾರೆ ಹಾಕಿದ್ದಾರೆ.
ಇದು ಬೇಲಿ ಹಾಕೊಂಡಿದ್ದಾರೆ ಈಗ ಅವರು. ಈಗ ಇವರು ತಹಸೀಲ್ದಾರ್ ಗಮನಕ್ಕೆ ಎಲ್ಲರೂ ತಂದಿದ್ರ ನೀವು?
ನಾವು ಕೊಟ್ಟಿದ್ದು ತಹಸೀಲ್ದಾರ್ ಬಂದು ಇಲ್ಲಿ ನೋಡಿ, ನಾನು ಆಯ್ತಪ್ಪ ನಾನು ತೆರವುಗೊಳಿಸ್ತೀನಿ, ನೀವು ಜಗಳ ಗಿಗಳ ಮಾಡಕ್ಕೆ ಹೋಗಬೇಡಿ ನೀವು ಅಂತ ಹೇಳಿದ್ರು.
ಹಾಂ ಹಾಂ
ಇದೇ ಜಾಗ ಅಂತ ಹೇಳಿದ್ರು.
ಅವ್ರ ಹತ್ರ ಏನು ಮಾತಾಡಕ್ ಹೋಗಬೇಡಿ ಅಂತ ಹೇಳಿ ಹೋದ್ರು ಅವ್ರು.
ಹಾಂ
ಹಾಗಾಗಿ ನಾವು ಅದಕ್ಕೆ ಏನು ಮಾತಾಡಕ್ಕೆ ಹೋಗಿಲ್ಲ. ಆದರೂ ಇನ್ನೂ ತೆರವುಗೊಳಿಸಿಲ್ಲ, ಅದೇ ಥರ ಇದೆ.
ಎರಡು ತಿಂಗಳಾಯ್ತು, ಎರಡು ತಿಂಗಳು ಕಳೀತು ಸರ್ ಕಂಪ್ಲೇಂಟ್ ಮಾಡಿ.
ಎರಡು ತಿಂಗಳು ಕಳೀತು,
ಅದ್ರ ಮೇಲೆ ತಹಸೀಲ್ದಾರ್ಗೆ ಬಂದಿಲ್ಲ ಈ ಕಡೆ?
ಬಂದಿಲ್ಲ, ಈ ಕಡೆ ಬಂದಿಲ್ಲ.
ಇಲ್ಲಿ ನೋಡಿ, ಓಡಾಡಕ್ಕೆ ಅಂತ ದಾರಿ ಮಾಡಿರೋದು ಸೈಟಿಗೆ ಇದು. ಇದು ಅದರಲ್ಲಿ ಇವಾಗ ಬಿಟ್ಟಿರೋ ಜಾಗದಲ್ಲಿ ಇವ್ರಿಗೆ ದಾರಿ ಬಿಟ್ಟಿರೋದು, ಪ್ರೈವೇಟ್ ರಸ್ತೆ ಓಡಾಡಕ್ಕೆ, ಅಲ್ಲಿ ಹಿಂದ್ಗಡೆ ಇರೋ ಜಾಗದವ್ರಿಗೆ.
ಹಾಂ ಹಾಂ ಹಾಂ
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಪ್ರೆಡ್ ಆಯಿತು ಮಲ್ಲೇಶ್ವರ ಗುಡ್ಡ. ಆ ಟೈಮ್ನಲ್ಲಿ ನಮಗೆ ಭಯಂಕರ ಏನು ದೋಚಲಿಲ್ಲ ಅಂತ ಗೊತ್ತಾಗಲಿಲ್ಲ. ಎಲ್ಲಿ ಹೋಗಬೇಕು ಎಲ್ಲಿ ಬರಬೇಕು ಅನ್ನೋದೇ ನಮಗೆ ಇಡೀ ರೋಡು ಇದು ಎಲ್ಲ ಫುಲ್ ಭಾರಿ ಬ್ಲಾಕ್ ಆಗುತ್ತೆ. ಆ ಸಂದರ್ಭದಲ್ಲಿ ನಮ್ಮಲ್ಲಿ ಎರಡು ಜನ ಅಜ್ಜಿದರಿದ್ದರು. ಆ ಅಜ್ಜಿದರನ್ನ ಒಂದು ಟೈಮ್ನಲ್ಲಿ ನಾವು ದಾಟಿಸ್ಬೇಕಾದ್ರೆ ಭಾರಿ ಹರಸಾಹಸ ಪಡ್ ಪಡ್ ಪಡ್ಕೊಬಿಟ್ವಿ. ಅವ್ರನ್ನ ತಗೊಂಡು ಎಲ್ಲೆಲ್ಲ ಕೂರಿಸಿ ಅದ್ರ ಮೇಲೆ ಅಧಿಕಾರಿಗಳೆಲ್ಲ ಡಿ ಸಿ ಆರ್ ಬಂದು ಎಲ್ಲ ಇಲ್ಲಿ ಗಂಜಿ ಕೇಂದ್ರ ಮಾಡ್ತೀವಿ, ಅಲ್ಲಿ ಗಂಜಿ ಕೇಂದ್ರ ಮಾಡ್ತೀವಿ ಅಂತ ಮಾಡಿದರು. ಗಂಜಿ ಕೇಂದ್ರದ ಹತ್ರ ಬಂದು ಶಾಸಕರು ಬಂದು ಏನು ಹೇಳಿದ್ರು ಅಂತಂದರೆ, ನಿಮಗೆ ಬಾಡಿಗೆ ಕೊಡ್ತೀವಿ, ಎಲ್ಲರೂ ಬಾಡಿಗೆ ರೂಮ್ ಇದ್ದರೆ ನೋಡಿ, ಬಾಡಿಗೆ ರೂಮಲ್ಲಿದ್ರೆ ನಿಮಗೆ ನಾವು ಬಾಡಿಗೆ ಕೊಡ್ತೀವಿ ಅಂತ. ಇವತ್ತಿನವರೆಗೂ ಒಂದು ರೂಪಾಯಿ ಬಾಡಿಗೆ ಬರಲಿಲ್ಲ ನಮಗೆ.
ಬಾಡಿಗೆ ಯಾರಿಗೂ ಬಂದಿಲ್ಲ.
ಇಲ್ಲ, ಯಾರಿಗೂ ಬರಲಿಲ್ಲ, ಯಾರಿಗೂ ಬಿಟ್ಟು ಯಾರಿಗೂ ಬರಲಿಲ್ಲ.
ನೀವು ಅದ್ರ ಮೇಲೆ ಅಧಿಕಾರಿಗಳ ಹತ್ರ ಮತ್ತೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿಲ್ಲ?
ಅಲ್ಲಿ ಬೇಕಾದಷ್ಟು ಹೋಗಿದ್ವಿ, ಚಿಕ್ಕಮಗಳೂರು, ಮೂಡಿಗೆರೆ ಅಂತೇಳಿ ಭಾರಿ ಕೊಡಿದ್ರು ನಾವು. ಭಾರಿ ಬಿಟ್ಟು ಅದು ಒಂದು ಒಂದು ರೂಪಾಯಿ ಕೂಡ ಇವತ್ತಿನ ತನಕ ನಮಗೇನು ಬಂದಿಲ್ಲ.
ಆದ್ರೂ ಇವತ್ತಿನ ತನಕ ಒಂದು ರೂಪಾಯಿ ಕೂಡ ಬಂದಿಲ್ಲ.
ಇಲ್ಲ ಅನ್ನೋದಕ್ಕೆ ಒಂದು ಲಕ್ಷ ಹಾಕಿದ್ದಾರೆ, ಫೌಂಡೇಶನ್ ಅಂತ ಹಾಕಿದ್ದು, ಅದು ಯಾವ್ದಕ್ಕಂತ ಗೊತ್ತಿಲ್ಲ. ಅದು ನಾವು ಅರ್ಧ ಒಂದು ಲಕ್ಷ ಅಲ್ದಲ್ಲೇ ನಾವು ಕೈಯಿಂದ ಹಾಕಿ ಸಾಲ ಮೂಲ ಮಾಡಿ ಫೌಂಡೇಶನ್ ಒಂದು ಮಾಡ್ಕೊಂಡಿದ್ದೀವಿ.
ಈಗ ದಿನನಿತ್ಯ ಕೂಲಿ ಕೆಲಸ ಮಾಡ್ಕೊಂಡು ನೀವು ಈಗ ಸಾಲ ಮೂಲ ಮಾಡಿ ಫೌಂಡೇಶನ್ ಹಾಕೊಂಡಿದ್ರಿ.
ಹೌದೌದು ಹೌದೌದು, ದಿನನಿತ್ಯ ನಾವು ಕೂಲಿ ಕೆಲಸನೇ ಮಾಡೋದು, ಮತ್ತೆ ನಮಗೇನು ಅಂತ ಉತ್ಪತ್ತಿ ಏನಿಲ್ಲ ನಮಗೆ, ಅದಾಯ್ತಲ್ಲ ಸರ್. ಹಂಗಾಗಿ ಇವತ್ತಿಗೆ ಅಧಿಕಾರಿಗಳು ಇದನ್ನ ಒಂದು ಸ್ವಲ್ಪ ಮುಂದುವರಿಬೇಕಂದ್ರೆ ಮುಂದುವರಿಸಿ ನಮ್ಗೆ ಕೊಡ್ಬೇಕನ್ನೋದು ನಮ್ದೊಂದು ಅಭಿಪ್ರಾಯ.
ಈಗ ನೀವು ಈಗ ಹೊಸ ಸಾ ನಮ್ಮ ಕ್ಷೇತ್ರಕ್ಕೆ ಶಾಸಕರು ಬೇರೆ ಬಂದಿದ್ದಾರೆ, ಅವ್ರ ಗಮನಕ್ಕೆ ಎಲ್ಲಾರು ತಂದಿದ್ದಾರೆ ಸರ್, ನಮಗೆ ಆದಷ್ಟು ಬೇಗ ಹಕ್ಕುಪತ್ರ ಕೊಡಿಬೇಕು ಕೊಡ್ಬೇಕು ಅಂತ ಹೇಳಿ?
ಇನ್ನೂ ಆದರೂ ಹೌದು, ನಾವು ಹೋದ್ವು ಒಂದು ಎರಡು ಸರಿ ಹೋಗಿ ಗಮನಕ್ಕೆ ತಂದ್ವಿ ನಾವು ಅವ್ರಿಗೆ. ಅವ್ರು ಅವ್ರು ಹೇಳಿದ್ರು, ಅಲ್ಲಪ್ಪ ನಾನು ಮಾಡ್ಕೊಡ್ತೀನಿ ಅಂತ ಇಷ್ಟು ಹೇಳೋದು ಬಿಟ್ಟರೆ ಮುಂದಿಂದ ಏನೂ ಇಲ್ಲ, ನಾವು ಕೊಡ್ತೀವಿ ಅಂತ ಹೇಳ್ತಾರೆ. ಅಂದ್ರೆ ಇಂಥ ದಿವಸ ಕೊಡ್ತೀವಿ, ಈಗಲೇ ಕೊಡ್ತೀವಿ ಅಂತ ಹೇಳ್ತಾ ಇಲ್ಲ ಅದು.
ಈಗ ಇಲ್ಲಿಗೆ ಅಧಿಕಾರಿಗಳು ಅಥವಾ ಇಲ್ಲಿ ಜನಪ್ರತಿನಿಧಿಗಳಾಗ್ಲಿ ಮತ್ತೆ ಇವರು ಶಾಸಕರಾಗ್ಲಿ, ನಿಮ್ಮ ಈಗ ಮೊನ್ನೆ ಕೂಡ ಜರ್ದೋಗಿದೆ, ಆ ಪ್ಲೇಸಿಗೆ ಎಲ್ಲರೂ ಮತ್ತೆ ಪುನಃ ಬಂದಿದ್ದಾರೆ ಸರ್?
ಹೌದು, ಇಲ್ಲ ಇಲ್ಲ, ಶಾಸಕರು ಬರಲಿಲ್ಲ, ಶಾಸಕರು ಬರಲಿಲ್ಲ. ಮತ್ತೆ ತಹಸೀಲ್ದಾರ್ ಮೊನ್ನೆ ಬಂದಿದ್ರು, ತಹಸೀಲ್ದಾರು ಮತ್ತೆ ವಿ ಎ ಇವರೆಲ್ಲ ಯಾರೋ ಬಂದೆಲ್ಲ ಅವರು ಎಲ್ಲ ಭರವಸೆ ಕೊಟ್ಟು ಹೋಗಿದ್ದಾರೆ, ನಾವು ಮಾಡ್ಕೊಡ್ತೀವಿ ಅಂತ ಇಷ್ಟೇ ಹೇಳೋದು ಬಿಟ್ರೆ ಭರವಸೆ ಮಾತ್ರ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಭರವಸೆ ಮಾತ್ರ ಭರವಸೆ ಮಾತ್ರ ಭರವಸೆ ಮಾತ್ರ
ನಾವು ಅದನ್ನ ನಾವು ನಾವೇನಂತ ಹೇಳ್ಬೇಕು, ಇವತ್ತು ಕೊಡ್ತಾರಾ ಇಲ್ಲ ಅನ್ನೋದನ್ನ ನಾವು ಅವ್ರು ಕೊಡ್ತಾರೆ ಅನ್ನಂತೆ ನಮ್ಗೆ ಒಂದು ಗಟ್ಟಿಯಾಗಿ ನಾವು ನಿಂತಿದ್ವಿ.
ಈಗ ನಿಮಗೆ ಬಾಡಿಗೆ ಮನೆಯಲ್ಲಿ ಕೂತ್ಕೊಂಡು ಬಾಡಿಗೆನೂ ಕೊ- ಕೊಡಕ್ಕೆ ಕಷ್ಟ ಆಗ್ತಾ ಇದೆ.
ಕಷ್ಟ ಆಗ್ತದೆ, ಹೌದು,
ಇಲ್ಲಿ ಈಗ ಹೋಗ ಅದೇ ಜಾಗದಲ್ಲಿ ಕೂರೋಣ ಅಂತ ಹೇಳಿದ್ರೆ ಭಯ.
ಭಯ. ಈ ಮಳೆಗಾಲದಲ್ಲಿ ಅಂದ್ರೆ ಕೂರಕ್ಕೆ ಭಯನೇ. ಈಗ ಮೊನ್ನೆ ನಾವು ಒಂದು ಇಡೀ ರಾತ್ರಿ ಬೆಳಕರಿಬೇಕಾದ್ರೆ ಕೂತೆ ಕಾಲ ಕಳೆದ್ಬಿಟ್ಟು ಅಲ್ಲಿ. ಅಲ್ಲಿಂದ ಮತ್ತೆ ಮ ಬೆಳಿಗ್ಗೆ ನಾವು ಹೋಗಿ ನಮ್ಮ ಮಗಳ ಮನೇಲಿ ಅಲ್ಲೆಲ್ಲ ಇದ್ದು ಮತ್ತೆ ಬಂದು ಮತ್ತೆ ಅದೇ ರೂಮಲ್ಲಿ ನಾನಿದ್ದೀನಿ. ಅಂದ್ರೆ ಹೇಗೆ ನಾವು ಇಲ್ಲಿ ಎಷ್ಟು ದಿನ ಅಂತ ಹೊರಗಡೆ ಕೊಡೋಕ್ಕಾಗುತ್ತೆ? ಬಾಡಿಗೆ ರೂಮ್ ಕೇಳಿದ್ರೆ ಎಲ್ಲಿ ಸಿಗ್ತಾ ಇಲ್ಲ, ಸಿಗ್ತಾನೂ ಇಲ್ಲ. ಮತ್ತೆ ಬಾಡಿಗೆ ಕಟ್ಟಕ್ಕೂ ಆಗ್ತಾ ಇಲ್ಲ ನಮ್ಮಿಂದ. ಬಾಡಿಗೆ ಕಟ್ಟಕ್ಕಂದ್ರೆ ಇಲ್ಲಿ ದುಡಿಬೇಕು, ಹೊಟ್ಟೆ ತುಂಬಿಸಬೇಕು, ಬಾಡಿಗೆ ಕಟ್ಕೋಬೇಕಂದ್ರೆ ಎಲ್ಲಿಂದ ಬರ್ತದೆ ನಿಮಗೆ ಹೇಳಿ?
ಈಗ ನೀವು ಸರ್ಕಾರಕ್ಕೆ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಅದೇ ನಾವು ಹೇಳಿ ಸರ್ಕಾರಕ್ಕೆ ಇನ್ನೇನಿಲ್ಲ, ನಾವು ಹೋರಾಟ ಗಿರಾಟ ಎಲ್ಲ ಮಾಡಿ ಆಗಿದೆ ನಾವು, ಗೊತ್ತಾಯ್ತಲ್ಲ. ಮುಂದಿನ ಈ ಬಿಜೆಪಿ ಸರ್ಕಾರ ಜೊತೆಗೆ ಹೋರಾಟ ಮಾಡಿ ಆಗಿದೆ. ಇನ್ನು ಈಗ ಸರ್ಕಾರ ಬೇರೆ ಇದೆ, ಇನ್ನಾರು ಅವ್ರು ಎಚ್ಚೆತ್ಕೊಂಡು ಒಳ್ಳೆ ರೀತಿಯಲ್ಲಿ ನಮಗೆ ಒಂದು ಕೈ ಜೋಡಿಸಿ ನಮ್ಗೆ ಕೊಟ್ಟಿದ್ರೆ ಭಾರಿ ಒಳ್ಳೇದಂತೇಳಿ ನಾನು ಗೊತ್ತಾಯ್ತಲ್ಲ.
ಈಗ ಐದು ವರ್ಷ ಆಯ್ತು,
ಐದು ವರ್ಷ ಆಯ್ತು. ಇದು ಆಗಸ್ಟ್ ಹತ್ತೊಂಬತ್ತು ಒಂಬತ್ತನೇ ತಾರೀಕಿಗೆ ಐದು ವರ್ಷ ಬರ್ತದೆ.
ಒಂಬತ್ತು ಐದು ವರ್ಷ ಆಗುತ್ತೆ, ಆದ್ರೂ ನಿಮಗೆ ಯಾವ್ದು ಸಿಕ್ ಸಿಕ್ಕಿಲ್ಲ.
ಐದು ಐದು ವರ್ಷ. ಇಲ್ಲ ಇಲ್ಲ ಇಲ್ಲ, ಸಿಕ್ಕಿಲ್ಲ, ಯಾವುದು ಸಿಕ್ಕಿಲ್ಲ. ಅಷ್ಟೇ.
ತಮ್ಮ ಹೆಸರು ಸರ್?
ಹಾಂ, ನಾರಾಯಣ ಪೂಜಾರಿ.
ಮನೆ ತೇಳ್ಬೇಕಾಗಿರೋ ಇದು ನೋಡಿ, ಇವಾಗ ಪೂರ್ತಿ ಸದೆ ಬಿದ್ದಿದೆ.
ಅವು ಅವು ಪೂರ ಏರ್ನ?
ಅವು
ಸೂರ್ಯನ ನೀಲನ ಆ, ಮಂಜುನ ಆಯ್ತಾ ಗಂಗಕ್ಕ ಬಂದ.
ಹಾ. ಅವಂತಿ ಬೇತೆ ಬರ್ತಾ.
ಮೊಹಮ್ಮದ್ ಹಸನ್ ಮಗ ಬೋರ್ಡ್ ಐವತ್ತಾರು ಸಾವಿರದ ಐವತ್ನಾಲ್ಕು ಸಾವಿರದ ಬಿಲ್ ಹಾಕಿ.
ಐವತ್ಮೂರು ಸಾವಿರದ ಒಂಬೈನೂರು ಚಿಲ್ಲರೆ ಬಿಲ್ ಮಾಡ್ಕೊಂಡ್ವಿ. ಅಲ್ಲ, ಏನ್ ಗೊತ್ತಾ?
ಸರಿಯಾದ ಬಾಡಿಗೆ ಸಂತ ಕೊಡ್ತಾ ಇಲ್ಲ ಸರ್ಕಾರ. ನಮಗೆ ಬಾಡಿಗೆ ಮನೆಯಲ್ಲಿ ಇರ್ಲಿಕ್ಕೆ ಹೇಳ್ತಾ ಇದ್ದಾರೆ. ಆದ್ರೆ ಬಾಡಿಗೆ ಕೊಡೋದು ಯಾರು? ನಾವು ದಿನನಿತ್ಯ ಕೂಲಿ ಕೆಲಸ ಮಾಡೋದು ನಮ್ಮ ಜೀವನಕ್ಕೆ ಸಾಕಾಗಲ್ಲ. ಕ್ಯಾಮರಾಮ್ಯಾನ್ ಭರತ್.